ಅತಿವೃಷ್ಟಿಯಿಂದ ರೈತರು ಹಾನಿಗೆ ಒಳಗಾಗಿದ್ದು, ರೈತರಿಗೆ ಬೆಳೆ ನಷ್ಟ ಪರಿಹಾರ ತಕ್ಷಣ ಸರ್ಕಾರ ನೀಡಬೇಕೆಂದು ಜನತಾದಳ ರಾಜ್ಯ ಉಪಾಧ್ಯಕ್ಷರು, ಎಸ್ಟಿ ಮೋರ್ಚಾ ಗ್ರಾಮೀಣ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಸಣ್ಣ ನರಸಿಂಹನಾಯಕ ಒತ್ತಾಯಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದ ತಿಂಗಳು ಅತಿ ಮಳೆಯಿಂದ ರಾಯಚೂರು ಜಿಲ್ಲೆಯ ಲಕ್ಷಾಂತರ ಎಕರೆ ಬೆಳೆಯು ನಷ್ಟವಾಗಿದ್ದು, ಕರ್ನಾಟಕ ಸರ್ಕಾರದ ಶಾಸಕರು, ಸಚಿವರು ಕೆಲವೊಂದು ಕಡೆ ಭೇಟಿ ನೀಡಿ ಸಂಬಂಧಪಟ್ಟ ಅಧಿಕಾರಿಗಳು ಬೆಳೆ ನಷ್ಟ ಪರಿಹಾರದ ಅಂದ ಅಂದಾಜು ಮಾಡಬೇಕೆಂದು ನಿರ್ಧರಿಸಲಾಗಿದ್ದು, ಅಧಿಕಾರಿಗಳು ಸಮಗ್ರ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ನೀಡಲಾಗಿದೆ. ರಾಜ್ಯ ಸರ್ಕಾರವು ಬೆಳೆ ನಷ್ಟ ಪರಿಹಾರವನ್ನು ನೀಡು ನೀಡುತ್ತೇವೆ ಎಂದು ಘೋಷಣೆ ಘೋಷಣೆಯಾಗಿ ಉಳಿದಿದೆ ಎಂದು ಆರೋಪಿಸಿದರು.
ಪ್ಯಾಡಿ ಕಾಟನು ಎಲ್ಲ ಲಾಸ್ ಆಗಿ ಇವತ್ತು ವಿ ಎ ಆರ್ ಐಗಳು ಹೋಗಿ ಅವೆಲ್ಲ ನಾವು ಪಂಚನಾಮ ಮಾಡ್ಕೊಂಡು ಬಂದೀವಿ, ಎಲ್ಲ ರಿಪೋರ್ಟ್ ಸಬ್ಮಿಟ್ ಮಾಡೀವಿ ಅಂತೇಳಿ ಗೌರ್ಮೆಂಟಿಗೆ ಇವತ್ತಿನವರೆಗೆ ಎರಡು ತಿಂಗಳಾದ್ರೂ ಒಂದು ಹೆಕ್ಟೇರ್ಗೆ ಇಪ್ಪತ್ತು ಸಾವಿರ ಕೊಡ್ತೀವಿ ಅಂತೇಳಿ ನಷ್ಟ ಪರಿಹಾರ ಘೋಷಣೆ ಮಾಡ್ಯಾರ ಸರ್ಕಾರ. ಆದ್ರೂ ಇವತ್ತಿನವರೆಗೆ ಯಾವುದೇ ಒಂದು ಪೈಸೆನೂ ಕೊಟ್ಟಿಲ್ಲ. ಇವತ್ತು ರೈತರು ಕಂಗಾಲರಾಗಿ ಇವತ್ತು ರೇಟೂ ಇಲ್ಲ. ಇವತ್ತು ಯಾವುದೇ ಕಾರಣಕ್ಕೆ ಎಲ್ಲ ಲಾಸ್ ಮೇಲೆ ಅವರೆಲ್ಲ ಬೀದಿಗೆ ಬರೋದಕ್ಕಿಂತ ಮುಂಚೆ ಈ ನಷ್ಟ ಪರಿಹಾರವನ್ನು ಘೋಷಣೆ ಮಾಡಿದ ಪ್ರಕಾರ ಈ ಸರ್ಕಾರ ರೈತರಿಗೆ ಮಾತು ಉಳಿಸ್ಕೊಂಡ್ರೆ ಒಳ್ಳೆಯದು ಅಂತೇಳಿ ನಮ್ಮ ಭಾವನೆ. ಅದೇ ರೀತಿ ಸಿ ಸಿ ಅವ್ರದಂತೂ ಇವತ್ತು ವ್ಯಾಪಾರಸ್ಥರು ಅವರು ಕೂಡಿಕೊಂಡು ಇವತ್ತು ರೈತರಿಗೆ ಎಂಟು ಸಾವಿರ ಒಂದು ನೂರ ಹತ್ತು ರೂಪಾಯಿ ಹಂಗೆ ಒಂದು ಕ್ವಿಂಟಲ್ ತೊಗೊಂತೀವಿ ಅಂತೇಳಿ ಸುಳ್ಳು ಆಶ್ವಾಸನೆ ಕೊಟ್ಟು ಇವತ್ತು ಸುಮ್ಮ ಸುಮ್ಮನೆ ಒಂದು ಹತ್ತು ಗಾಡಿ ಇಪ್ಪತ್ತು ಗಾಡಿ ತೊಗೊಳ್ಳೋದು, ಎಲ್ಲ ಮಿಲ್ಲುಗಳಿಗೆ ಕಳಿಸಿದ ಮೇಲೆ ಆ ಮಿಲ್ಲುಗಳವರು ಇವರು ಮಿಲ್ಲಾಗಿ ಇವತ್ತು ವ್ಯಾಪಾರಸ್ಥರು ಸಿ ಸಿ ಅವರು ಒಂದಾಗಿ ಕಾಸಿ ಇವತ್ತು ರೈತರಿಗೆ ಭಾಳಷ್ಟು ಲಾಸ್ ಮಾಡಿ ಅವರವ್ರ ಹೊಂದಾಣಿಕೆ ಮೇಲೆ ವ್ಯಾಪಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದೇ ರೀತಿ ಯಾಕಂದ್ರೆ ಇವತ್ತು ರೈತರಿಗೆ ಪ್ರತಿಯೊಂದು ಕ್ವಿಂಟಲ್ಗೆ ಇವತ್ತು ಕೂಲಿ ನೋಡಿ ಒಂದು ಕೆ ಜಿ ಹತ್ತಿ ಬಿಡಿಸ್ಬೇಕಾದ್ರೆ ಇಪ್ಪತ್ತು ರೂಪಾಯಿ ಒಂದು ಕೆ ಜಿ ಅದು. ಅದು ಬಿಡಿಸೋಕ್ಕೂ ಆಗ್ಲಾರ್ದ ಪರಿಸ್ಥಿತಿದಾಗ ರೈತರು ಕಂಗಾಲದಾಗ ಮಳೆ ಬಂದು ಹೂಳ ಎಲ್ಲ ಕೊಳ್ತೋಗ್ಯದ, ಹತ್ತಿ ಲಾಸ್ ಅದ, ಇವತ್ತು ಕಾಟನ್ನು ಲಾಸ್ ಅದ. ಆದ ಕಾರಣ ಇವತ್ತು ಈ ಸರ್ಕಾರ ಎಷ್ಟು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಶಾಸಕರಾಗಲಿ ಸಂಸದರಾಗಲಿ ಇವತ್ತು ಈ ರೈತರು ಓಟ್ ಹಾಕಿದ ಸಲುವಾಗಿ ಹೋಗಿ ಅವರು ಇವತ್ತು ಪಾರ್ಲಿಮೆಂಟಾಗಲಿ ವಿಧಾನಸೌಧಾಗಲಿ ಕುಂತು ಮಜಾ ಮಾಡೋಕ್ಕಲ್ಲ. ಅವರು ಇವತ್ತು ಈ ರೈತರ ಪರವಾಗಿ ಸ್ವಲ್ಪ ಅವರು ಕಾಳಜಿ ವಹಿಸಬೇಕು. ಸುಮ್ಮನೆ ಹೋಗಿ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿದ್ರೆ ಅದಲ್ಲ. ಇವತ್ತು ರೈತರ ಬೇಡಿಕೆ ಏನದ ಅದು ಈಡೇರಿಸಿದ್ರೆ ಮಾತ್ರ ಒಂದು ಒಳ್ಳೇದಾಗ್ತದ. ಈ ಸರ್ಕಾರ ಅಂತೂ ಇಂಥ ಭ್ರಷ್ಟ ಸರ್ಕಾರ ನಾವು ಎಂದೂ ನೋಡಲಿಲ್ಲ. ಇವತ್ತು ಯಾವುದು ಮಾಡಾಕ್ತಾ ಇರಲಿಲ್ಲ. ಬರೇ ಈ ಆಶ್ವಾಸನೆಗಳು ಮಾತ್ರ ನಾನು ಅಷ್ಟು ಕೋಟಿ ಇಷ್ಟು ಕೋಟಿ ಮಾಡೀವಿ ಅಂತ ಹೇಳ್ಕಂತ ಬರೇ ಸುಳ್ಳು ಹೇಳ್ಕಂತ ಹೊಂಟಾರ ಹೊರತು ಈ ರೈತರ ಬೇಡಿಕೆಗೆ ಈಡೇರ್ಸಕ್ಕೆ ಸಾಧ್ಯ ಆಗದಂಥ ಸರ್ಕಾರ. ಈ ಸರ್ಕಾರಕ್ಕೆ ಏನು ಬಂದದ ಹೊತ್ತು ರೈತರು ಸಾಪೆ ತಗಲ್ದೇ ತಗಲ್ದೇ ಇದಕ್ಕೆ ಅಂತೇಳಿ ನಾನು ಭಾವನೆ. ಯಾಕಂದ್ರೆ ಇವತ್ತು ನೋಡ್ರಿ, ಪ್ರತಿ ಕ್ವಿಂಟಲ್ಗೆ ಎಂಟು ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಹೇಳಿದವರೇ ಅವರು ಸಿ ಸಿ ಅವರು. ಇವತ್ತು ನೋಡಿದ್ರೆ ಅಲ್ಲಿ ಗಂಜಿನಾಗ ನೋಡಿದ್ರೆ ನೀನು ಯಾವನು ಇಪ್ಪತ್ತು ಸಾವಿರ ಲಂಚ ಕೊಟ್ಟರೆ ತೊಗೊಂತೀವಿ ಒಳಗೆ, ಇಲ್ಲಾಂದ್ರೆ ಗಾಡಿ ವಾಪಸ್ ಅಂತ ಓಪನ್ನು ಎಲ್ಲ ಮೀಡಿಯಾದಾಗ ಬಂದದ ಅವೆಲ್ಲ ಮಾತಾಡಿದ್ದು. ಈಗ ರೈತರಿಗೆ ಆ, ಈ ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಂಡ್ರೆ ಈಗ ಏನು ಮಾಡ್ಬೇಕು? ಅವ್ರು ಎಲ್ಲಿ ಹೋಗ್ಬೇಕು? ಇಲ್ಲಿ ಅವರು ತಂದು ಮಾರ್ಕೊಂಡ್ರೆ ಒಂದು ಎಕರೆ ಹತ್ತಿ ಬೆಳೆದು ತಂದು ಮಾರ್ಕೊಂಡು ಹೋದ್ರೆ ಅವ್ರಿಗೆ ಒಂದು ಹತ್ತು ಸಾವಿರ ಉಳಿಲಾರದ ಪರಿಸ್ಥಿತಿ ರೈತರಿಗೆ ಅದು. ಅದ್ರ ಸಂಬಂಧ ರೈತರು ಕೂಡ ಇವರೆಲ್ಲ ಆಟ ಆಡ್ತದೆ ಸರ್ಕಾರ. ಅದಕ್ಕೆ ಸರಿಯಾದ ಪಾಠ ಮುಂದಿನ ದಿನಗಳಲ್ಲಿ ಇದೇ ರೈತರೇ ಕಲಿಸ್ತಾರ. ಅದಕ್ಕೆ ಈ ಸರ್ಕಾರ ಯಾವಾಗ ಹೋಗ್ತದೆ ಯಾವಾಗಿಲ್ಲ ಅಂದಂಗೆ ರೈತರಿಗೆ ಗೋಳಾಡತಾ ಇದೆ. ಅದಕ್ಕೆ ದಯವಿಟ್ಟು ಇವೆಲ್ಲ ಸರ್ಕಾರ ಗಮನಕ್ಕೆ ಒಯ್ಬೇಕಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳನ್ನು ನಾವು ಮನವಿ ಮಾಡೀವಿ. ಈಗ ತಹಸೀಲ್ದಾರ್ ಕೇಳಿದ್ರೆ ಇಲ್ಲರಿ, ನಾವೆಲ್ಲ ಸರ್ಕಾರಕ್ಕೆ ಸಬ್ಮಿಟ್ ಮಾಡೀವಿ, ಎಲ್ಲ ಸರ್ವೆ ಮಾಡಿ ಕೇಸಿ ಅಂತೇಳಿ ಇವತ್ತಿನವರೆಗೆ ಯಾವುದೋ ಇದಕ್ಕೆ ಉತ್ತರ ಇಲ್ಲ, ಪತ್ರ ಇಲ್ಲ. ಹಿಂಗಾಗ್ಬಿಟ್ಟದ. ಅದಕ್ಕೆ ದಯಮಾಡಿ ಇವೆಲ್ಲ ಮಾಡಿಕೊಡ್ಬೇಕು.